ಅವ್ರು ಕರೆಕ್ಟ್ ಅಂದ್ರೆ ನಾ ಅದ್ರ ಮುಂದೆ ಅವ್ರು ಕರೆಕ್ಟ್ ಇರಲಿ ತಪ್ಪಿರಲಿ ಅದು ನೀವು ಮಾಡೋ ಏನೋ ನಾವು ಒಪ್ಪಿಲ್ಲ ಅಂತ ಹೇಳ್ತಾನ್ರಿ. ಫಸ್ಟಿಗೆ ನಾ ಉತ್ತರ ಹೇಳ್ದವ. ವಿಚಾರ ಮಾಡಬೇಡ್ರಿ, ನೀವು ನಿರ್ಣಾಯಕರಿದ್ರಿ ಬರ್ರಿ ಸರ, ನೀವು ನಿರ್ಣಾಯಕರಿದ್ರಿ ಬರ್ರಿ. ಅವ್ರು ಹೇಳಿದ್ ಕರೆಕ್ಟ್ ಅಂದ್ರೆ ನಮ್ದು ಏನದ ನಾವು ಒಪ್ಕೋತೀವಿ, ನಾವು ಹೇಳ್ತೀವಿ. ಮತ್ತ ಅವರು ಇಲ್ಲ ಇದ್ರ ನಂದು ಹಿಂಗದ ಅಂದ್ರೆ ಮತ್ತೆ ನಾವ್ ಹೆಂಗ್ ಒಪ್ಕೊಳ್ಳೋ ಸರ್? ನಾ ಅವ್ರಕ್ಕಿಂತ ಮೊದಲು ಉತ್ತರ ಹೇಳಿನ್ರಿ ನಾ.
ಸರ.
ಹೌದಿಲ್ಲ? ಅವಾಗಿಂದ ಅವಾಗ ನೀವು ಕ್ಲಿಯರ್ ಹಾಕೋತ ಹೋಗ್ಬೇಕಿಲ್ರಿ ಅದು.
ಬರ್ರಿ, ನೀವು ಬರೋತನ ಇದು ಬಗೆಹರಿಯಲ್ರಿ.
ಇಲ್ಲ.
ನಾವೇನ್ ಕರ್ಲಿ ಬರ್ತಾರೆ, ನೀವೇ ಕರೀರಿ.
ನನದು ಹಂಗ ಒಟ್ಟ ಯಾವಾಗಿಲ್ಲ, ನನದು ಒಟ್ಟ ಯಾವ ಹಂಗ.
ಹಾ ರೀ. ಹಾ ರೀ.
ಈಗ ಹೆಂಗ್ ಹಾಕಿ ಮತ್ತ?
ಹಾ ರೀ.
ಅಲ್ಲಿ ಅಲ್ಗಾಡ್ಸ ನಾವು
ಹಲೋ ಹಲೋ.
ಹಾ ರೀ.
ಅದಕ್ಕೆ ಐತವ ನನ್ನಲ್ಲ.
ಹಾ ರೀ.
ಒಂದ್ ಮಿನಿಟ್ ಸರ, ಅವ್ರು ಕೇಳಿದಕ್ಕ ಉತ್ತರ ಒಪ್ಕೋಬೇಕಂದಾರಲ್ರಿ. ನಾ ಕೇಳಿದಕ್ಕ ಅವ್ರು ಕರೆಕ್ಟ್ ತಪ್ಪದ ಒಪ್ಕೋಬೇಕಂದಾರಲ್ರಿ. ಒಂದ್ ಮಾತು ನಾ ಕೇಳ್ತಾನ್ರಿ. ಫಸ್ಟಿಗೆ ಪ್ರಶ್ನೆ ಅವ್ರು ಕೇಳಿದಾಗ ನಾ ಉತ್ತರ ಕೊಟ್ಟಿದ್ದು ಕರೆಕ್ಟ್ ಐತಿ ಒಪ್ಕೋ, ಇಲ್ಲಿಕ ನಿಮ್ ಉತ್ತರ ಹೇಳತ್ ಹೇಳ್ತೀನಿ ಇಲ್ಲ. ಕರೆಕ್ಟ್ ಐತಿ ಇಟ್ಟು ನನಗೆ ಗೊತ್ತೈತಿ, ತಪ್ಪಿತ್ತ ನಿಮ್ ಉತ್ತರ ಹೇಳತ್ ಹೇಳ್ತೀನಿ, ಹೇಳಿಲ್ಲ ಅವಾಗ ಅವ್ರು ಹೀಗೆ ಬಂದಾಗ ಮೊದಲು ಒಪ್ಕೋತೀವಿ ಅಂತ ಹೇಳ್ತಾರ ಅವ್ರೀಗ. ಒಂದ್ ಮಿನಿಟ್ ಇಲ್ರಿ, ಅವ್ರು ಹೇಳಿದ್ರು ನೀನೇ ಅಂದಿ ಅಂತ ಹೇಳಿ. ನಿನಗ ಒಂದ್ ಮಾತು ಹೇಳ್ತಾನೆ ಗುರುಗಳ, ಹಲಸಂಗಿ ಮ್ಯಾಳಿಗೆ ಮಾತಾಡಿ ಹೋದ ಹತ್ರ ಏನ್ ಹೇಳ್ತೀರ ನೋಡ, ನಿಮಗಿಂತ ಹಲಸಂಗಿ ಮ್ಯಾಳಿಗೆ ಬಂದ್ ಮೊದಲು ಬುಕ್ ಓಡಿಸ್ಯಾರ ಅವ್ರ ಮ್ಯಾಲ ಬಂದಾಗ ರೇಟ್ ಮಂದಿ ಜಗಳ ತಗೊಂಡ್ ನಮಗೆ ಗೊತ್ತೈತಿ, ಅವ್ರಿಗೆ ಗೊತ್ತೈತಿ, ನನಗ್ ಗೊತ್ತೈತಿ. ಹಲಸಂಗಿ ಮ್ಯಾಲಿನ ಇದ್ರಾಗ ನಡು ತರ್ಲಾಕ್ ಹೋಗ್ಬೇಡ್ರಿ. ನನ್ನ ವೈಯಕ್ತಿಕ ಮಾತಾಡ್ಲಕತ್ರಿ ಅಂದ್ರೆ ವೈಯಕ್ತಿಕ ಬಹಳ ಮಾತಾಡ್ತನ್ನ. ನಿಮ್ಮದು ಏನೈತಿ ನೋಡ, ನನ್ಗೂ ಅಟ್ಟೆ ಹಲಸಂಗಿ ಮ್ಯಾಲಿಂದು ಇದ್ರ ಹೊಟ್ಟೆ ಮ್ಯಾಲಿನ ಹೊಟ್ಟೆ ಹತ್ತದ ಗರ್ಜಿಲ್ಲ ಇದ್ರಾಗ.
ಹಲೋ ಹಲೋ ಹಲೋ. ಒಂದ್ ಮಾತು ಹೇಳ್ರಿ, ಕೇಳ್ರಿ.
ಒಂದು ಮಾತು ನೀ ಸರ, ಒಂದು ಮಾತು ಒಂದ್ ಮಿನಿಟ್
ಇಲ್ಲಿ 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 ಕೇಳ್ರಿ ಸರ್, ಇಲ್ಲಿ ಕೇಳ್ರಿ, ಇಲ್ಲಿ ಇಲ್ಲಿ ಕೇಳ್ರಿ, ಇಲ್ಲಿ ಒಂದ್ ಮಾತು ಹೇಳ್ರಿ. ನಂದು ಮೊದಲು ಕೇಳ್ರಿ ಸರ್. ಎರಡು ಕಲಾ ಸಂಘದವರಿಗೆ ಸರ್ಗಳಿಗೆ ವಿನಂತಿ ಅದ. ಕಾರ್ಯಕ್ರಮ ಪಾತಂದ್ರ ನಾ ಮೊದಲಿಗೆ ಹೇಳೀನಿ, ಅವಾಚ್ಯ ಶಬ್ದ ಮಾತಾಡಬೇಡ್ರಿ, ಚುಚ್ಚಿ ಮಾತಾಡಬೇಡ್ರಿ ಸರ್. ಒಂದು ವಿನಂತಿ ಅದ ರೀ, ವಿನಂತಿ ಅದ, ತಡ್ಕೋರಿ ಒಂದ್ ಸ್ವಲ್ಪ. ನೋಡ್ರಿ, ನಾವ್ ಒಂದ್ ಮಾತಾಡೋಣ, ಅವ್ರು ಮಾತಾಡೋದ, ಅವ್ರೊಂದು ಮಾತಾಡೋಣ, ನಾವ್ ಒಂದ್ ಮಾತಾಡೋದ, ಇದು ನಡೀತದ. ಇದು ಆಗಬಾರ್ದತ್ತ ಮೊದಲೇ ಹೇಳಿನ, ಯಾರು ಮಾತಾಡಬೇಡ್ರಿ ಅಂತ ಹೇಳಿನಿ. ಅದೇನ ನಿಮ್ಮದು ಹಿಂದ ಆಗಿತ್ತಂದ್ರ ಅದ ಆ ಕಡೆ ಸರಿಸಿಡ್ರಿ. ಇಲ್ಲಿ
ಸರ್, ಒಂದು ಮಾತು,
ಸರ್,
ಇಲ್ಲಿ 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 ಇಲ್ಲಿ
ಒಂದು ಮಿನಿಟ್ ನನ್ನ ಮಾತು ಕೇಳ್ರಿ. ಒಂದು ಮಾತ್ರಿ, ಅವಾಚ್ಯ ಶಬ್ದ ನನ್ನಿಂದ ಅವ್ರಿಗೆ ಏನ ಅವಾಚ್ಯ ಶಬ್ದ ಹಿಂಗ ಅಂದೈತೈತೆ ಅವ್ರಿಗೆ ತೋರಿಸುತ್ತೆ ಹೇಳ್ರಿ ನನಗೆ.
ಈಗ ಯಾರು?
ಮೇಲಾಗಿ ಆ ಸರ್ ಹೆಸರೇ ನಮ್ ಬೈಲ ಎತ್ತಿಲ್ಲ. ಬೀರೋಣ ಮಾತಾಡಿನ ಏನ ಬೀರೋಣ ಹೆಸರು 4 ಸಲ ಎತ್ತೀವಿ ನಾವು, ಒಪ್ಕೋತೀವಿ ನಾವು, ಇಲ್ಲ ನಂಗಿಲ್ಲ. ಆ ಸರ್ಗಳ ಹೆಸರಿಗೆ ಏನು ಎತ್ತಿದೀವಿ ನಾವು?
ಇಲ್ಲ, ನೀವು ಏಟು ಸರ್ ನೀ
ಬಾಯಿ ಬಾಳ ಬಾಯಿ ಬಾಳ ಸರ, ನೀವು ಎದಕ್ ಬಾಯಿ ಬಿಡ್ತೀರಿ? ಅದಕ್ಕೆ ನಾನು ರೆಡಿ ಇದನ್ನ.
ಯಾರು ನಾವು ರೆಡಿ ಇದ್ದು ಇಲ್ಲಿ ಬಂದೀವಿ ನಾವು.
ಆಯ್ತು, ನಿಮ್ಗೆ ಏನೈತೆ ಬಿಡ್ರಿ, ನಮ್ಮ ಬಾಯಿ ಐತಿ.
ಏ
ನಾಳೆ ಹೊತ್ತು ಹಗಲತ್ತೆ ಚಂತನ ಆಗಲಕ್ಕ ನಿಮ್ ಬಾಯಿ ಬಿಡ್ರಿ, ಬಿಡ್ಲಿಕ್ಕೆ ಅವಾಗ ಕೇಳ್ರಿ ನಮ್ಮ.
ಆಯ್ತು, ನೀನು ಬಿಡು, ನಾವೇನಿಲ್ಲ ಬಡ್ಡಿ ಬಡ್ಡಿ ಬಿಡು ಬಂದಿವಂದಿ ಇಲ್ಲ, ಬೆಳೆ ಉಟ್ಕೊಂಡು ಬಂದಿವಂದಿ ಇಲ್ಲ.
ಆಯ್ತು, ನೀವು ಮಾತಾಡ್ರಿ, ಪಾಳೆ ಅಂತಿಲ್ಲ, ನಿಮ್ಮ ಪಾಳೆ ಅಂತಿಲ್ಲ, ಬೇಕಾಟ ಮಾತಾಡ್ರಿ.
ನೀ ನೀ ನಾ ನಿನಗ
ನನ್ನ ಪಾಳೆ ಹೇಳ್ತಾರೆ ಬಿಟ್ಟು ಅವಳೇ ಬಿಡ್ಲಿಕ್ಕಂದ್ರ ಅವ್ರು ಅವಳು ಕೇಳ್ರಿ ನನಗ.
ಮೈಕ್
ನಾ ಮಾಸ್ತರ್ ಅಂದಿಲ್ಲ.
ಅವ್ರ ಶಿಶುಮಗ ಇವ್ರ ಶಿಶುಮಗ, ನಾ ಯಾರ ಶಿಶುಮಗ ಇರಬೇಕು ಅಂದ್ರೆ ನಂದು ಏನ್ ಬರ್ತೈತಿ
ಸೌಂಡ್ ಬಂದ್ ಮಾಡು, ಸೌಂಡ್ ಬಂದ್ ಮಾಡು, ಪೂರ ಬಂದ್ ಮಾಡು, ಬಂದ್ ಮಾಡು, ಸೌಂಡ್ ಬಂದ್ ಮಾಡು ಪೂರ ಹೇಳ್ತೀನಿ ಅಣ್ಣ. ನನ್ನ ಮಾತು ನಿಮಗೆ ಅರ್ಥ ಆಗ್ತಿತ್ತಂದ್ರ ಸೌಂಡ್ ಬಂದ್ ಮಾಡ್ರಿ.
ಸರ? ಒಂದು ಮಾತ್ರಿ.
ನಮ್ಮದ್ ಕೇಳ್ರಿ, ನಾನು ಇಷ್ಟ ಸಲ ಇಲ್ಲಿ ಕಾರ್ಯಕ್ರಮ ಮಾಡಿಸಿದ್ರ ರೀ, ಹಿಂಗ ಯಾವಾಗ ನಾವು ಮಾಡಿಸಿಲ್ಲ. ನಿಮ್ದು ಏನ ಇದ್ರ ನಾ ಒಂದ್ ಮಾತು ಹೇಳಕತ್ತೀನಿ, ಸೈಡ್ ಇಟ್ಕೋರಿ, ಸೈಡ್ ಇಟ್ಕೋರಿ.
ಹಲೋ ಹಲೋ,
ನೋಡ್ರಿ, ಎಷ್ಟ ಊಟದೊಳಗ ಉಪ್ಪಿನಕಾಯಿ ಇದ್ದಂಗ ಚರ್ಚೆ ಇರ್ತದ ಇಷ್ಟ ಮತ್ತ ನೋಡ್ರಿ, ಅದಕ್ಕ ಬಾಳದು ಗೊಂದಲ ಸುತ್ತಬೇಡ್ರಿ.
ಒಂದ್ ಮಿನಿಟ್. ಹಲೋ ಸರ್, ಒಂದು ಮಾತು ಕೇಳ್ತೀರಿ ಅಂದ್ರೆ ಒಂದು ಬರೀ ಒಂದು ಮಾತು ಕೇಳ್ರಿ. ವೈಯಕ್ತಿಕ ಅವ್ರಿಗೆ ಏನಾರ ಮಾತಾಡಿದೀವಿ ನಾವು? ಒಂದ್ ಮಿನಿಟ್. ಅವ್ರಿಗೆ ವೈಯಕ್ತಿಕ ಏನಾರ ಮಾತಾಡಿದೀವಿ ನಾವು? ಹಾಡೋ ಅವಿಗಳಿಗೂ ಮಾತಾಡಿಲ್ಲ ನಾವು, ಮಾತಾಡೋ ಸರ್ಗಳಿಗೂ ನಾವು ಮಾತಾಡಿಲ್ಲ, ಮಾತಾಡೋದು ಬೇರೋಣ ಮಾತಾಡಿಲ್ಲ. ಒಪ್ಕೋತೀವಿ ನಮ್ಮ ಕಡೆ. ಯಾಕಪ್ಪ ಅಂತ ಮಾಡೋದು ಮಾತಾಡೋಣ, ಬೇರೋಣ ನಮಗೂ ಮಾತಾಡಿರ್ತಾನ, ಅವನಿಗೂ ಮಾತಾಡಿರ್ತಾನ, ನಾವು ಬೇರೋಣ ಮಾತಾಡಿ. ಆ ಹಾಡೋ ಅವಿಗಳ ಹೆಸರ ಸರ್ಗಳ ಹೆಸರು ತೆಗ್ದು ವಿಡಿಯೋ ಯೂಟ್ಯೂಬ್ ಚೆಕ್ ಮಾಡಿಸ್ರಿ.
ಇಲ್ಲಿ ಬಿಡ್ರಿ ನೋಡ್ರಿ, ಈಗ
ಇಲ್ಲ ಸುಮ್ಮನ ಅಲ್ಲ,
ವಿಡಿಯೋ ವಿಡಿಯೋ ಇಲ್ಲ, ವಿಡಿಯೋನು
ಮಾಳೋಣ
ನನ್ನ ವೈಯಕ್ತಿಕ ಮಾತಾಡಕ್ ನೀವ್ ಯಾರ ನನಗ?
ಇಲ್ಲ. ನೀ ನೀ ನಿನಗ ಅನ್ನಕ್ ನೀ ಯಾರು? ನಾ ಅಂದಿ ನೀ ಅಂದಿಲ್ಲ, ನಾ ನೀ ಅಂದ ನಿನಗ ಮಾಸ್ತರ್ಸ ಅಂದಿಲ್ಲ, ತಲೆಯಾಗಿಟ್ಕೋ.
ಯಾರು ನಿಮ್ಮ ಹೆಸರು ನಿಮ್
ನಾ ಏನ್ ಮಾತಾಡಿ, ನೀ ಏನ್, ನಾ ಕೂತ್ ಕೇಳಿ ನಾ ಮಾತಾಡತ್ತೀನಿ. ಸುಮ್ ಸುಮ್ನೆ ಮಾತಾಡತ್ತಿಲ್ಲ.
ನಾನು ಮುಖಂಡ ಕೇಳಕತ್ತೀವಿ ಗೊತ್ತಿರನ? ನಾವು ಮುಖಂಡ ಕೇಳಕತ್ತೀವಿ ಮಾಡೀರಿ.
ನೀ ನೀ ನಿನಗ ಪ್ರತಿ ಸಲ ಯೂಸ್ ಮಾಡತ್ತೀನಿ. ನೀ ನಿನಗ ನಾ ಅಂದನ, ನೀ ನೀ ನಿಮ್ಗತ್ತರ ಯಾರಿಗೆ ನಾ ತೋರಿಸ್ತಾನೆ?
ನೀ ಅಂದ ತೆಗೆದು ತೋರ್ಸ್ರ ನನಗ. ಆಯ್ತು, ಚೆಕ್ ಮಾಡಿಸಿ ಯೂಟ್ಯೂಬ್.
ಯೂಟ್ಯೂಬ್ ನಾ ತೋರಿಸ್ತೇನೆ.
ಆಯ್ತು, ಯೂಟ್ಯೂಬ್ ಚೆಕ್ ಮಾಡಿ ಹೇಳಿ ಆರತಿ ಮಾಡೋಣ.
ನಾ ನೀ ನಿನಗ ಅಂದಿಲ್ಲ ಅಂದ್ರೆ ನಾ ತೋರಿಸ್ತೇನೆ.
ಹಾ ತೋರ್ಸ, ನಾ ಅಂದಿ ನೋಡಿ ತೋರ್ಸು.
ಹೌದಿಲ್ಲ?
ಹಾ ತೋರ್ಸು, ಹಾ ತೋರ್ಸು,
ನಾ ತೋರಿಸ್ತೇನೆ, ನಾ ತೋರಿಸ್ತೇನೆ.
ಸರ ಸರ ಸರ
ಆಯ್ತು ತೋರಿಸಿ.
ನಾ ನನ್ನಂತ ರೆಕಾರ್ಡಿಂಗ್ ಅದು, ನಾನಂತ ರೆಕಾರ್ಡ್ ಮಾಡಿ ಇಟ್ಟಿದ್ರೆ ನಾ ತೋರಿಸ್ತೇನಂತ.
ಬಂದೀವಿಲ್ಲ ಈಗ, ತೋರ್ಸು, ಚೆಕ್ ಮಾಡಿ, ಚೆಕ್ ಮಾಡಿ ಹೇಳಿ.
ನನ್ನಂತ ನಾ ಹಂಗ ಇನ್ನೊಬ್ರಿಗೆಲ್ಲ ಮಾತಾಡಲ್ಲ. ಯಾರಿಗಿ ಮೊದಲನೇ ಮಾತು ಯಾರಿಗಿ ಹೆಸರು ಸಹ ತೆಗಿಯಂಗಿಲ್ಲ ನಾ.
ಯಾರಿಗೆ ನಾವು ತೆಗೆದಿವೇನ?
ಯಾರು ಮತ್ ನೀ ನಿನಗ, ನೀ ನಿನಗ, ನೀ ಹಂಗ ಹಿಂಗ, ನೀ ನಿನಗ ಅನ್ನತೇ ನಾ ಹೇಳಿ.
ನಾವು ಮಾತಾಡೋದು ನಿಮ್ಮ ಬ್ಯಾಳಿ ಹೆಸರು ಪೇಲ ನಾವು ಸರ್ಜೋಡಿ ಕಲಾವಂತರತೆ ಪೈಲ ಏನೋ ಅದ್ರಾಗ ನಾವು ಮಾತಾಡಂಗಿಲ್ಲ
ನಾನು ಹಂಗೆ ಮಾತಾಡಿ, ನೀವೇನ್ ನಾ ತೆಗೆದು ತೋರಿಸ್ತೀನಿ. ನಾ ಏನ್ ನೀವೇನ್ ನೀ ಏನ್ ಮಾತಾಡಿ ನಾ ತೋರಿಸ್ತೀನಿ.
ಅಂತ ತೋರ್ಸೇ ಬಿಡ್ರಲ್ಲ. ಮುಂಜಾನೆ ಯೂಟ್ಯೂಬ್ ಬರ್ತಾಳ ಬಿಡ್ರಪ್ಪ, ಹೋಗಿ ಬರ್ತಾಳ.
ಈಗ ಚಾಲ ಆಡ್ರಿ, ನಾ ತೆಗೆದು ತೋರಿಸ್ತೀನಿ.
ಸರ ನಮ್ದೊಂದು ಮಾತು ಕೇಳ್ರಿ ಸರ, ಅದು ಬಿಡ್ರಿ, ಇದು ಸಿಟಿ ಅದ ಸರಿಯಾಗತ್ತ.
ನಾ ರೆಕಾರ್ಡ್ ಮಾಡಿ ಸರ್. ಹಾ ಹೇಳಿ ಸರ್. ಹಾಂ ಹಾಂ. ಇಲ್ಲ ಸರ್, ಇಲ್ಲ, ನಾವು ಏನಾರ ತಪ್ಪು ಮಾತಾಡಿದ್ರೆ ಹೇಳಿ.
ಒಂದ್ ಮಾತು ಈಗ ಒಂದ್ ಮಾತು ಹೇಳ್ತೇನ್ರಿ, ಅದು ಕೇಳ್ರಿ ಅಂತ ನಾ ಹೇಳಕತ್ತೇನ್ರಿ.
ಹಾಂ ರೀ, ಹಾಂ ಹಾಂ.
ಇದು ಅದು ಬಿಡ್ರಿ, ಮಾತಾಡಕಾಗಿ ನೋಡ್ರಿ, ಬೀರೋನ ಮಾತಾಡೋಣ, ಮಾಡೋಣ ಮಾತಾಡ ನಾ.
ಅವ್ರ ವಿಷಯನೇ ಇಲ್ಲ, ನಾವು ಮಾಡೋದು ಏನಂದಿಲ್ಲ, ಅವ್ರು ಬೀರು ಏನಂದಿಲ್ಲ. ಅವ್ರು ನಮ್ಮ ನಮ್ಮ ವಿಷಯ ಬೇರೆ, ಬೀರಿಂದ ಮಾಡೋದು ಬೇರೆ, ಅಂಬಿಕಾಂದು ಅಭಿಷೇಕಂದು ಬೇರೆ. ನಾವೇನಾರ ಅಭಿಷೇಕ ಏನಂದಿವನ, ಮಾಡೋದು ಏನಂದಿವನ, ಅವ್ರು ನನಗೆ, ಅವ ನನಗೇನಂದಿಲ್ಲ, ಅವರು ಅಂಬಿಕಾಗ ಏನಂದಿಲ್ಲ. ನಮಗ ಮಾಸ್ತರ್ ನೋಡೋದ, ನಾವ್ರಿಗೆ ಮಾಸ್ತರ್ ಸಹ ತಂದಿಲ್ಲ. ಅವ್ರು ನೀ ನಿನಗ ಎಲ್ಲಾರಿಗೂ ಮಾತಾಡ್ತಾರ, ನನಗೂ ಮಾತಾಡತ್ತೀರಿ.
ಒನ್ ಮಿನಿಟ್ ಸರ,
ನಾ ಹೆಂಗ ಮಾತಾಡತ್ತ ನಿಮ್ಗೆ ಬೇಕಿಲ್ಲ.
ಒನ್ ಮಿನಿಟ್ ಸರ, ಬರಬರ ಇದ್ರಿ. ನೀ ಅಂದನ ತಿಳ್ಕೊರಿ, ಒಂದ ಮಾತ್ರ ಅಂದನ ತಿಳ್ಕೊರಿ. ನೀ ಅನ್ಬೇಕಾಗಿತ್ಲ, ಒಂದ್ ಮಾತು ನಾನು ಕೇಳ್ತು. ನೀ ಅನ್ನಬೇಕಾಗಿತ್ತು, ಹಿಂಗ ಅನಿವಾರ್ಯ ಹೇಳ್ಬೇಕಾಗಿತ್ಲ. ಆ ಮಟ್ಟ ಮನಿ ಈ ಮಟ್ಟ ಮನಿ ಅದಕ್ಕೆ ಮಾತಾಡೋದು
ಹೌದು, ನೀವು ಪಾಯ ಗಟ್ಟಬೇಕಂದ್ರೆ ಪಾಯ ಗಟ್ಟ ಇಲ್ಲ ಅಂತ ನಾವು ಕೇಳಿದೀವಿ ನಿಮಗೆ.
ಯಾರಿಗೆ?
ಈಗ ಪಾಯ ಗಟ್ಟಿಲ್ಲ ಅಂತ ಕಾಲ ಹೋಗಿರ ಅಂತ ಕೇಳಿದೀವಿ.
ಮಠ ಮನೆ ಮಾತಾಡಕ್ ನೀವೇನ ಸಂಬಂಧ?
ಪಾಯ ನಾವು ಗಟ್ಟಿರ್ಬೇಕು ಮೊದಲು, ನಮ್ ನ್ಯಾಯ ಸುದ್ದಿ ಇರ್ಬೇಕು.
ನಮ್ಮ ನ್ಯಾಯ ನಾವ್ ಹೇಳ್ತೀವಿ, ಮಠ ಮನೆ ಹೇಳ್ತೀವಿ.
ಅದೇ ಇಲ್ಲಿ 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 ಪಾಯ ಗಟ್ಟಿಲ್ಲ ಅಂತ ನಾವು ಕೇಳಿದ್ವಿ.
ಮಠ ಮನೆ ಮಾತಾಡ್ಬಾರ್ದು.
ಇಲ್ಲಿ ಇಲ್ಲಿ ಪಾಯ ಗಟ್ಟಿಲ್ಲ ಅಂತ ಕೇಳಿವಿ ನಾವು.
ಯಾರಿಗೆ?
ಹೌದು.
1 ಮಿನಿಟ್ ಹೇಳ್ತೀವಿ.
ಹಾ,
ನಿಮ್ಮ ಮಠ ಮನೆಗೆ ಎಷ್ಟು ಮಂದಿ ಬಂದವ್ರು ತೋರಿಸಿಲ್ಲ ನಾವು ಹೊರಟ್ರೆ ಹೊಳಸ್ಕೋತಿ.
ಅದು ಎಲ್ಲಾರ್ದು ಬೇಕಾಗಿಲ್ಲ ನನಗೆ, ಎಲ್ಲಾರ್ದು ಬೇಕಾಗಿಲ್ಲ.
ಮತ್ತ ಮಠ ಮನೆ ಬಂದಾಗ ಗೊತ್ತ ಬರ್ತೈತಿಲ್ಲೋ?
ನಾವು ಇಲ್ಲ, ನನಗೆ ಎಲ್ಲಾರ್ದು ಬೇಕಾಗಿಲ್ಲ.
ಸರ್, ಸೂರಜ್ ಸರ್ ಸಾಹಿತ್ಯ ಬರ್ದಾರ, ನಾವು ಸರ್ಗೆಲ್ಲ ನಡೀತದನ್ರಿ. ಅವ್ರ ಸಾಹಿತ್ಯ ಹಾಡೇವ್ ನಾವು. ಪಾಯ ಗಟ್ಟಿಲ್ಲ ಅಂದ್ರೆ ಸರ್ಗೆ ಒಪ್ಕೋತಾರ ಸರ್? ನಮ್ಮನ್ನ ಕಿವಿ ಗಡ್ಡ ಹೊಡಿತಾರ.
ಸರ್ ಪಾಯ ಗಟ್ಟಿ ಇರ್ತಾವ.
ಇಲ್ಲ, ನಾವೇನ್ ಅಂದಿದ್ದೀವಿ ನಿಮ್ಗೆ? ಅದ ನೀವೇನಂದ್ರೆ ನಾವು ಸುಮ್ಮನೆ ಕುಂದಿರ್ಬೇಕು.
ನಿಮಗೆ ಏನ್ ಅಂದಿದ್ದೇನ್ರಿ?
ನೀ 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 ನಿನಗ ನೀ ನಿನಗ ದೊಡ್ಡತನ ಮಾತಾಡತ್ತೀರಿ.
ನೀವು ಅದು ನೀವು ತಿಳ್ಕೊಂಡ್ರಿ.
ಸರ್ ನೋಡ.
ನಾವ್ ಹೆಂಗ್ ಮಾತಾಡ್ತೀವಿ ಅದು ಇಲ್ರಿ. ನೀವು ನಾವು ಉಳ್ಕಾದ ಮೇಲೆ ಗೊತ್ತಲೇ ಮಾತಾಡತ್ತೀವಿ ನಿಮ್ಗ.
ನೀವು ಹಾಗೆ ತಿಳ್ಕೊ.
ಇಲ್ಲ, ನಾವು ಉಳ್ಕಾದ ಮೇಲೆ ಗೊತ್ತಲೇ ನಿಮ್ ಜೊತೆ ಮಾತಾಡಿವಿ ಹೇಳ್ರಿ ನಾವು.
ನಿಮಗೆ ಏನ್ ಮಾತಾಡಿದೀವು?
ಸರ, ಈಗ ಮುಗಿಸಾವ್ರದಿರೇ ಏನ್ ನಿಮ್ಮದು ಪೂರ್ಣ ಬಗೆಹರಿತಾನ ಇದು ನಡೀತ, ಇದು ಒಂದ್ ಹೇಳ್ರಿ.
ಇಲ್ಲ ಇಲ್ಲ ಸರ್, ನೀವು ಹೆಂಗ್ ಹೇಳ್ತೀರಿ
ಇಲ್ಲ ಇಲ್ಲ, ನಿಮ್ಮದು ನಡೆಸ್ತೀವಿ ಅಂದ್ರೆ ನಾ ಮೈಕ್ ಕೆಳಗಿಟ್ಟು ನಾ ಸುಮ್ಮ ಹೋಗ್ಕೊಂಡಿರ್ತೀನಿ. ನೀವು ಯಾವಾಗ ಬಗೆಹರಿಸ್ತಿರ್ಲ ಅವಾಗ.
ನಾ
ಇಲ್ಲ, ನಾ ಇನ್ ಹೋಗಿ ಕೆಳಕೋತೀನಿ ಅಂದ್ರೆ ಒಟ್ಟ ನಾ ಬರಂಗಿಲ್ಲ, ನಿಮ್ಮದು ಬಗೆಹರಿಸ್ಕೋರಿ. ಸರಿ, ಈಗ ನಾ ಏನ್ ಕೇಳ್ತೀನಿ ನೋಡ್ರಿ, ನಾ ಅದ್ರ ಪ್ರಕಾರ ಹಿಂಗೆ ಯಾವಾಗೂ ನಾವು ವಾದ ಮತ್ತು ಪ್ರತಿವಾದ, ಯಾಕಂದ್ರ ವರ್ಷ ನಮ್ಮಲ್ಲಿ ಕಾರ್ಯಕ್ರಮ ಸಾಕಷ್ಟು ಸಲ ನಡೀತಾವ ಈ ಕಡೆ ಭಾಗದೊಳಗ. ಈಗ ನಮ್ದು ಆ ಕಡೆ ಕಮಿಟಿ ಅವ್ರದ್ದು ಬಿಡ್ರಿ. ಈಗ ನೀವು ಏನ್ ಅವ್ರಿಗೆ ಕೇಳಿರಿ, ಅವ್ರ ಏನ್ ನಿಮಗ್ ಕೇಳ್ಯಾರ, ನೀವು ಅವ್ರಿಗೆ ಉತ್ತರ ಹೇಳಿರಿ, ಅವ್ರು ನಿಮಗ್ ಹೇಳ್ಯಾರ.
ಸರ್? ನಾ ಕರಿ ಕಟ್ಟಿದ ಹಬ್ಬದ ಹೇಳಿದ ಉತ್ತರ ಅವ್ರು ಕರೆಕ್ಟ್ ಅದೋ ಇಲ್ಲ ಅವ್ರನ್ನ ಕೇಳಿ.
ಅವು ಸರಿ ತಪ್ಪ ಇಷ್ಟೇ.
ಇದ್ರ ಒಪ್ಕೋ.
ಹಲೋ ಹಲೋ ಸರ್, ಪ್ರಶ್ನೆಯನ್ನ ಪೈಲ ಅವ್ರು ಕೇಳ್ಯಾರ, ನಾ ಕೇಳೀನ್ರಿ. ಹಾ ರೀ, ಫಸ್ಟ್ ಪ್ರಶ್ನೆಯನ್ನ ಅವ್ರಿಗೆ ಮಾಡ್ಯಾರ ನನಗ, ಏನ್ ನಾ ಅವ್ರಿಗೆ ಮಾಡೀನ್ರಿ?
ಒತ್ತಾಟದಿಂದ ಹೋಲ್ರಲ್ಲ.
ಹಾ ರೀ.
ಒತ್ತಾಟಿಗಿಂದ ಹೇಳ್ರಿ.
ಫಸ್ಟಿಗೆ ನಾ 52 ಬಿರುದಾವಳಿ ಪ್ರಶ್ನೆ ನಾ ಮಾಡೀನಿ.
ಹಾ
ಇದಕ್ಕಿಂತ ಏನು ಹೆಚ್ಚದವ ಕಡಿಮೆ ಅದಾವ ಅಂತ ನಾ ಕೇಳಿದ್ದೆ.
ಹಾ, ಯಾರ್ರಿ?
ನೀವು ಅದನ್ನ ಮಾತಾಡ್ಲಿಲ್ಲ. ನೀವು ಓನ್ಲಿ ಕೈಲಾಸದಿಂದ ಅಮೋಘಸಿದ್ಧ ಸರ್ವ ಸಾಹಿತ್ಯ ತಂದನ ಅಂತ ಹೇಳಿದ್ರಿ. ನಾ ಎರಡನೇ ಸಂಧಿಗೆ ಹೇಳಿದೆ, ಸರ್ ಅದು ಅಡಕಾಗಿ ಉಳ್ದದ, ನೀವು ಈ ಸಂಧಿ ಕ್ಲಿಯರ್ ಮಾಡ್ರಿ ಅಂದಾಗ ಹಿನ್ಕಾ ಸಂಧಿಗೆ ಏನಂದ್ರಿ, ನಮ್ಮಲ್ಲಿ ಲೆಕ್ಕ ಅಂಕಿ ಸಂಖ್ಯೆಗಳು ಇಲ್ಲ ಅಂತ ಹೇಳ್ರಿ. ಅದು ನನಗೆ ಕಬಲದ. ನೀವು ಅವಾಗೆ ಇದನ್ನು ಹೇಳಿದ್ರಂದ್ರ
ಒಂದ್ ಮಿನಿಟ್ ರೀ ಸರ್, ಇಲ್ಲಿ ಸ್ವಲ್ಪ ಅವ್ರಿ ಸರ್, ಇಲ್ಲಿ ಕಮಿಟಿ ನಾ ಏನ್ ಹೇಳಿನ್ರಿ, ನನಗೆ ಬಿಟ್ಟು ತಿಳಿದೈತಿ, ನೀವು ಕರೆಕ್ಟ್ ಇದ್ರೆ ಒಪ್ಪೋರು, ಕರೆಕ್ಟ್ ಇರ್ಲಿಕ್ಕೆ ಬಿಡ್ರಿ ಅಂತ ಹೇಳಿದ್ದೇನು ಏನಿಲ್ರಿ ನಾ?
ಇಲ್ಲ ನಿಮಗ್
ಮತ್ತದನ್ನೇ ಕುಲ ನನಗೆ ಹೇಳ್ತೀನಿ ಅಂತ ಹೇಳಿದ್ನಲ್ರಿ, ಕುಲ ಮಾಡಿರ್ಬೇಕಾಗಿತ್ತಲ್ಲ, ಇಲ್ಲಿ ತನ ಯಾಕೆ ಸಂದಿತ್ತ ಇಟ್ಕೊಂಡ್ ಕೂತ್ರಿ ನೀವು ಉತ್ತರ?
ನಾ ಏನ್ ಹೇಳಿನಿ ನಿಮಗ್ ಅಕಸ್ಮಾತ್ ಕೇಳಿಸ್ಕೊಂಡಿರ್ಲಿಕ್ಕಂದ್ರ ಕನ್ಫ್ಯೂಸ್ ಆದ್ರೂ ನಾ ಏನ್ ಕೇಳಿನಿ, 52 ಬಿರುದಾವಳಿಕಿಂತ ಹೆಚ್ಚದೋ ಕಡಿಮೆ ಹೊಳ್ಳಿ ಕೇಳಿನಿ ನಾನು.
ಸರ ಕೇಳಿಸ್ಕೊಳಕ್ ಇಲ್ಲಿ ಅಲ್ಲಿ ಊರ್ ಬಿಟ್ಟು ಇಲ್ಲಿ ಬಂದಿರ್ತೀವಪ್ಪ, ಅದು ಹೋಗೋಕ್ ಬಂದಿರಂಗಿಲ್ಲ, ಕೇಳಿಸ್ಕೊಳಕ್ಕೆ ಬಂದಿರ್ತೀವಿ.
ಹೊಳ್ಳಿ ಕೇಳಿ ನಾನು ಇನ್ಕ ಸಂಧಿಗೆ ಏನ್ ಹೇಳಿದ್ರೆ ನಮ್ಮಲ್ಲಿ ಅಂಕಿ ಸಂಖ್ಯೆಗಳು ಇಲ್ಲ ಅಂದ್ರೆ ನಾ ಒಪ್ತೀನಿ. ನೀವು ಅದೇ ಹೇಳಿದ್ರೆ ಅವಾಗಿನ ಒಪ್ತಿದ್ದೆ. ಅದು ನನ್ನ ಒಪ್ಪಾಕ ನಾ
ನಿಮಗೆ
ಅದು ಒಪ್ಕೊಳ್ಳೋದ್ರ ಕರೆಕ್ಟ್ ಐತಿಲ್ರಿ, ಈಗ ಕರೆಕ್ಟ್ ಐತಿಲ್ಲ. ಈಗ ಅಂಕೆ ಸಂಖ್ಯೆ ಇಲ್ಲ ಅಂದ್ರೆ ಅದು ನಿಮ್ ಕರೆಕ್ಟ್ ಅದಲ್ಲ.
ಅವಾಗೆ ಹೇಳಿದ್ರೆ ಒಪ್ಕೋತೀನಲ್ರಿ. ಇವ್ರು ಹೇಳ್ತಾರಲ್ಲ, ಅವಾಗ ಯಾಕೆ ಇವ್ರು ಅದನ್ನ ಒಪ್ಕೊಳ್ಳಿಲ್ಲ ಅಂತ ಕೇಳ್ತಾರ.
ಆಯ್ತ್ ಬಿಡ್ರಿ. ಅದು ನೋಡ್ರಿ, ನಾ ಅವ್ರಿಗೆ ಹೇಳಿನಿಲ್ರಿ, ಅಂಕೆ ಸಂಖ್ಯೆಗಳ ಇಲ್ಲ, ಕೈಲಾಸದಿಂದ ಅಮೋಘಸಿದ್ಧ ಸರ್ವ ಸಾಹಿತ್ಯ ತಂದಾನ, ಅದಕ್ಕೆ ಅಂಕೆ ಸಂಖ್ಯೆ ಇಲ್ಲ ಅಂದದಕ್ಕೆ ಅವರು ಹಾ ಸರಿ, ಬಿಡ್ರಿ ಬಿಡ್ರಿ ಬಿಡ್ರಿ.
ನಮ್ದು ಒಪ್ಪಿಗೆ ಅದ, ಅಂಕೆ ಸಂಖ್ಯೆ ಇಲ್ಲ ಅಂದ ಬಳಕ.
ಇನ್ನು ಮುಂದಿಂದ
ಹಾ, ಇದು ನಾ ಹೇಳೋ ಉತ್ತರ ಕರೆಕ್ಟ್ ಐತಿಲ್ರಿ ನಿಮಗ್? ನಾ ಹೇಳೋದು ಕರೆಕ್ಟ್ ಐತಿ ತಪ್ಪೈತ್ರಿ ಈಗ?
ಈಗ ನೀವೇನ್ ಹೇಳಿದ್ರಲ್ಲ ಅಂಕೆ ಸಂಖ್ಯೆಗಳು ಇಲ್ಲ, ಅದಕ್ಕೆ ಒಪ್ಪಿಗೆ ಅದ ನಮ್ಗೆ.
ಹಾ, ಉತ್ತರ ಕರೆಕ್ಟ್ ಇಲ್ಲ ನಂದು?
ಹಾ ಹಾ
ಹಾ ರೀ. ನಮಗೇನ್ ಕೇಳಿ ನೋಡ್ರಿ, ಅದನ್ನು ಒಂದು ಉತ್ತರ ಕುಲ್ಲ ಕರೆಕ್ಟ್ ಐತ್ರಿ ಅವ್ರು.
ಯಾವ್ದ್ರಿ?
ಅದೇನ ಇದ್ರ ಕರಿಕಟ್ಟಿ ಹಬ್ಬ ಹೇಳ್ಯಾರ ನೋಡ್ರಿ, ಅದು ಉತ್ತರ ಅವ್ರದ್ದು ಕರೆಕ್ಟ್ ಐತಿ.
ಕರೆಕ್ಟ್ ಅದ.
ಹಾ, ನಾ ಹೇಳ್ದ ಅವ್ರು ಒಪ್ಕೊಂಡ್ರೆ ನಾ ಅವ್ರದ್ದು ನಾ ಒಪ್ಕೊಂತ ಅಟ್ಟೆ.
ಹಾ.
ಹಾ,
ಈಗ ಏನಪ್ಪಾ ಅಂತ ಕೇಳಿದ್ರೆ ಇನ್ಕಾ ಸಂದಿಗೆ ಅವರು ಮಂಡ್ಯ ಜಿಲ್ಲೆದೇನು ಹೇಳ್ಯಾರ ನೋಡು ಸರ್. ಊರ್ ಯಾವ್ದಂದ್ರಿ?
ಯಾವ್ದು?
ಮಂಡ್ಯ ಜಿಲ್ಲೆದು
ಗೊಂಡನಹಳ್ಳಿ ಅಂತ ಹೇಳೇನ್ರಿ ನಾ.
ಗೊಂಡನಹಳ್ಳಿ.
ಹಾ,
ಹಾ, ಗೊಂಡನಹಳ್ಳಿ ಅಂತ ಅದನ್ನು ಉತ್ತರ ಕರೆಕ್ಟ್ ಅದ, ಅದಕ್ಕೂ ತಪ್ಪಿಲ್ಲ. ಬುಕ್ನ್ಯಾಗ ಅದ. ಅವ್ರ ನನ್ನ ಬುಕ್ ಬೇರೆ ಇರ್ಬೋದು, ಅವ್ರ ಬುಕ್ ಬೇರೆ ಇರ್ಬೋದು, ಕರೆ ವಿಷಯ ಕರೆಕ್ಟ್ ಅದ. ಇದಕ್ಕೆ ನಾವು ಅಡ್ಯಂತರ ಇಲ್ಲ.
ಕರೆಕ್ಟ್ ಅದ್ರಿ ಸರ್.
ನಾವು
ಒಂದ್ ಮಿನಿಟ್ ರೀ.
ಉಳ್ಕಾದವ್ರ ಗತ್ಲೆ ನಾವು ಇದು ಮಾಡೋರಲ್ಲ. ಕರೆಕ್ಟ್ ಇದೆ, ಕರೆಕ್ಟ್ ಹೇಳಕ್ ನಾವು ಯಾರಿಗೆ ಅನ್ಸಲ್ಲ.
ಆಯ್ತು, ಒಂದ್ ಮಿನಿಟ್ ರೀ ಸರ್.
ಹಾ,
ನೀವು ಒಂದು ಪ್ರಶ್ನೆ ಅಂತ ಕೇಳಿರಿ
ಯಾರಿ?
ನನಗ್ರಿ.
ನಾ ನಿಮಗೆ ಕೇಳಿದೆ ಎರಡೇ ಪ್ರಶ್ನೆ.
ಎರಡು ಪ್ರಶ್ನೆ ರೀ, ಎರಡು ಎರಡು ಉತ್ತರ ಕರೆಕ್ಟ್ ಅದ ನಮ್ಮ.
ಹಾ ಹಾ ಹಾ
ಹಾ ರೀ, ನೀವು ಕೇಳಿದಂತ ಪ್ರಶ್ನೆಕ ಎರಡು ಎರಡು ಉತ್ತರ ಫುಲ್ ಆಗ್ಯಾವ್ರಿ.
ಹಾ ಹಾ.
ಹೌದಿಲ್ರಿ? ಕರೆಕ್ಟ್ ಲೇಖ ಕರೆಕ್ಟ್ ಉತ್ತರ ಕೊಟ್ಟು ಕೊಟ್ಟಿಲ್ಲ. ನಾ ಎರಡು ಏನು ಪ್ರಶ್ನೆ ಕೇಳಿ ನೋಡ್ರಿ, ಅದ್ರಾಗ ಪ್ರಶ್ನೆ ಕರಿಕಟ್ಟಿ ಹಬ್ಬ ಒಂದ ಕರೆಕ್ಟ್ ಉತ್ತರ ಐತ್ರಿ. ಇದೇನು ಕೊಟ್ಟಿರೋ ನೋಡಿ ಉತ್ತರ ಸುದ್ದಿ ಸುಳ್ಳು ಐತಿ ನಿಮಗೆ.
ಸುದ್ದಿ ಸುಳ್ಳು ಅಂದ್ರೆ ನೀವು ಹೇಳ್ಬೇಕದನ್ನ, ಹಿಂಗದ ಅಂತ ಹೇಳ.
ಹೇಳೇ ತೋರಿಸ್ತೀನಲ್ರಿ. ನನ್ನ ಪಾಳ್ಯದಾಗ ನೀವು ಬುಕ್ಕ ತಂದು ನಾ ತೋರಿಸ್ತೇನೆ ಸರ್. ಆಯ್ತೇನ್ರಿ? ನನ್ನ ಪಾಳ್ಯದಾಗ ನಾ ಬುಕ್ಕ ತಂದು ನೀವು ಕೈಯಾಗ ಕೊಟ್ಟು ಬಿಡ್ತೇನೆ.
ಈಗ ಇನ್ನೊಂದು ಅವರಿಗೆ ನೀವು ಕೇಳಿದಿರಲ್ಲ, ಪದ್ಮಗೊಂಡ ನೇಗಿಲ ಹಚ್ಚಿದ್ರು,
ಯಾವ್ದ್ರಿ? ಅದೇ ಉತ್ತರ ಕೊಟ್ಟಾರಿ, ಅದು ತಪ್ಪೈತ್ರಿ ಅದು ಉತ್ತರ.
ಅದು ತಪ್ಪ.
ಹಾ ರೀ, ಅವ್ರ ಎರಡು ಪ್ರಶ್ನೆ ಕೇಳ್ಯಾರ್ರಿ, ನಾ ಎರಡು ಪ್ರಶ್ನೆ ಕೇಳೇನ್ರಿ.
ಅದು
ಹಾ ರೀ, ಅವ್ರ ಎರಡಕ್ಕೆ ಎರಡಕ್ಕೂ ಉತ್ತರ ಖುಲ್ಲ ಮಾಡೇನ್ರಿ ನಾ. ಎರಡು ಪ್ರಶ್ನೆ ಉತ್ತರ ಖುಲ್ಲ ಆಗ್ಯಾವ, ಕರೆಕ್ಟ್ ತಗೊಂಡಾರಿ.
ನೀವು ಮೂರು ಕೇಳಿರಿ, ನೀವು ಒಂದ್ರಿ.
ಹೆಂಗ್ರಿ?
ಈಗ ನೀವು ಎಷ್ಟು ಕೇಳಿರಿ ಅವ್ರಿಗೆ?
ಎರಡು ಕೇಳೀನ್ರಿ ನಾನು.
ಎರಡೇ ಕೇಳಿರಿ ಅವ್ರಿಗೆ ರೀ.
ಹಾ ಕೇಳ್ರಲ್ಲ ಸರಿ. ಹಾ ರೀ, ಕರಿ ಕಟ್ಟಿ ಹಬ್ಬ ಒಂದು ಕೇಳೀನ್ರಿ.
ಒಂದು
ಹಾ ರೀ, ಇನ್ನೊಂದು ಏನಂತಲೇ ಪದ ಮಾಡೋದು ಕೇಳೀನ್ರಿ ನಾ.
ಇದನ್ನೊಂದು ಕೇಳಿ.
ಹಾ ರೀ, ಎರಡು ಅವರು ಎರಡು ಕೇಳ್ಯಾರ ನನಗ್ರಿ.
ಅವ್ರು ಎಷ್ಟು ಕೇಳಿರಿ ನಿಮಗ್ರಿ? ನಿಮಗ್ರಿ ಇದು ತಪ್ಪತ್ತೀರಿ ನೀವು ರೀ.
ಹಾ ರೀ, ಒಂದೇ ಯಾವ್ದ್ರಿ? ಹಾ, ಪ್ರಶ್ನೆ ಉತ್ತರ ಕೊಟ್ಟು ಕರೆಕ್ಟ್ ಐತ್ರಿ. ಬುಕ್ಕ ಅಂತ ತೋರಿಸ್ಯಾರ ನೋಡು, ಅದು ಕರೆಕ್ಟ್ ಐತ್ರಿ. ಈಗ ಇನ್ನ ಏನ್ ಹೇಳ್ಯಾರ ನೋಡವ್ರ, ಆ ಅಪ್ಪರ ಶ್ರಾಪದಿಂದ ಇನ್ನ ನೇಗಿಲು ಜಗತ್ತು ಏನೇನ್ ಮಾತು ಹೇಳ್ಯಾರ ನೋಡ್ರಿ, ಅದು ಉತ್ತರ ಸುಳ್ಳು ಐತಿ.
ಶ್ರಾಪದಿಂದ ತಿಳಿಲ್ಲ. ಹೆಂಗ ಬೀರ ದೇವ್ರ ಕಡೆಯಿಂದ ದೈತರ ಸಂಹಾರ ಆಗಬೇಕಾಗಿತ್ತು ನೋಡು, ಹಂಗ ಏನಪ್ಪಾ ಅಂತ ಕೇಳಿದ್ರೆ ಪದಮಗೊಂಡದ ಮೊದಲಾಗಿತ್ತು. ಅದರ ಸಲುವಾಗಿ ಅವನಿಂದ ಉಳ್ಕಾದ ಅಣ್ಣತಮ್ಮರಿದ್ರು, ಅವನದಿಂದ ನೇಗಲಕ್ಕ ಇದು ಆ ಹುತ್ತಿಗೆ ನೇಗಲ್ ಹತ್ತಬೇಕಾಗಿತ್ತು, ಅದಕ್ಕೆ ಹತ್ತದ ನಾ ಹೇಳಿ.
ಹಾ, ಇದು ಉತ್ತರ ಸುದ್ದ ಸುಳ್ಳು ಅದ. ಇಲ್ಲ ಅವ್ರಿಗೆ ಇಲ್ಲ ಅನ್ನಂಗಿಲ್ಲ. ಅವ್ರಿಗೆ ಯಾಕೆ ಹೇಳಿದ ಅಡ್ಡ ಹಚ್ಚಕತ್ತಿಲ್ಲ ಅವ್ರಿಗೆ. ಅವ್ರು ಎರಡು ತಿಳಿಯತ್ತ ಅವ್ರು ಎಷ್ಟು ಹೇಳ್ಯಾರ.
ಅದಕ್ಕೆ
ಅದು ಏನು ಪ್ರಶ್ನೆ ಉತ್ತರ ಕೊಟ್ರಿ ನೋಡ್ರಿ ಸರ್, ಇದು ಉತ್ತರ ನಿಮ್ಗೆ ತಪ್ಪತ್ರಿ. ಫಸ್ಟಿಗೆ ಏನ್ ಕೊಟ್ರಿ ನೋಡಿ, ಅದು ಉತ್ತರ ಕರೆಕ್ಟ್ ಐತ್ರಿ.
ನಾ ಈಗ ಸಂದಿಗೆ ನನ್ನ ಮೂರನೇ ಸಂದ ಇನ್ಕ ಒಂದು ಕೇಳಿನಿ ನಾನು.
ಯಾರ್ರಿ?
ನಾ ಏನ್ ಹೇಳಿನಪ್ಪ ಅಂತ ಕೇಳ, ಅನಸೂದೇವಿ ಮೂರು ಮಂದಿ ನೀನು ಮಾಡ್ಯಾಳ, ಆಮ್ಯಾಗ ಏನು ಪ್ರಕೃತಿ ದೇವಿ ಮೂರು ಮಂದಿನ ರೆಡಿ ಮಾಡ್ಯಾಳ. ಅವ್ರ ಇಬ್ರು ಕೂಡಿ ಅವ್ರ ಆರು ಮಂದಿ ಒಂದ್ ಜಾಗದಾಗ ಭೇಟಿಯಾಗ್ಯಾರ, ಆ ಯಾವ ಜಾಗದಾಗ ಭೇಟಿಯಾಗ್ಯಾರ. ಇದು ನನ್ನ ಮೂರನೇ ಸಂದಿನ ಪ್ರಶ್ನೆ.
ವಾರ ಮಿನ್ರಿ ಸರ್, ಇದು ಪ್ರಶ್ನೆ ಅಂತೇಳಿ ನೀವು ಕೇಳಂದಿರಪ್ಪ ಅಂತ ನೀವು ಕಮಿಟಿ ಹ್ಞೂ ಅಂದ್ರೆ ಅದು ನಾನು ಹ್ಞೂ. ಸಂವಾದ ವಿಷಯ ಒಳಗೈತ್ರಿ ಅದು. ಪ್ರಶ್ನೆ ಕಮಿಟಿಯವ್ರು ಹ್ಞೂ ಅಂದ್ರಪ್ಪ ಅಂತಂದ್ರೆ ನಾನು ಒಪ್ಕೋತೀನಿ.
ಹಿಡ್ಕೊಂಡ್ರಿ.
ಇದಕ್ಕೆ ಹೆಂಗತ್ತೀರಿ?
ಇದಕ್ಕೂ ನೀವು
ವಿಷಯನ ಬೇರೆ, ಪ್ರಶ್ನೆನೇ ಬೇರೆ ಸರ್.
ಈಗ ನೀವು ವಿಷಯ ತಡಿ ತಡಿ, ಆ ವಿಷಯ ಒಂದ್ ನಿಮಿಷ ವಿಷಯ ಅಲ್ಲಿ ನಾ ಕೇಳತಿದ್ದಿಲ್ಲ.
ನೀವು ಪ್ರಶ್ನೆ ಏನು ಕೇಳತ್ತೀರಿ ನನಗ?
ನೀವೇನ್ ಹೇಳಿದ್ರಿ? ಅದೇ ಪತಿ ಪಾದೋದಕದಿಂದ ಹೊಡೆದ ಅವ್ರನ್ನ ಎಬಸ್ಕೊಂಡು ಹೋಗಿ ಆ ಹೊಳ್ಳಿ ಕಳಿಸ್ಯಾರ ಅಂತ ನೀವು ಹೇಳಿರಿ. ಹೌದು ಹೇಳಿರಿ, ಹೌದಿಲ್ಲ?
ಹಾ ಹೇಳಿನ್ರಿ.
ಹೌದಿಲ್ರಿ?
ಹಾ ರೀ.
ನಾ ಏನಂತೀನಿ, ಅವ್ರ ಹೊಳ್ಳಿ ಕಳಿಸಿಲ್ಲ, ಅದು ಶಾಪ ಮುಗಿತನ ಅವ್ರ ಕೂಸುಗಳಾಗಿ ಅದಾರ. ಅಲ್ಲಿ ಪ್ರಕೃತಿ ದೇವಿ ಮತ್ತ ಮೂರು ಮಂದಿನ ರೆಡಿ ಮಾಡ್ಯಾರ. ಏನಪ್ಪಾ ಅಂತ ಕೇಳಿದ್ರ ಪ್ರಪಂಚ ಯಥಾರೂಪವಾಗಿ ನಡೆದಂತ ನಾ ಹೇಳೀನಿ.
ಬ್ರಹ್ಮ ವಿಷ್ಣು ಮಹೇಶ್ವರ ಎಷ್ಟು ಎರಡು ಸಲ ತಯಾರಾಗ್ಯಾರ್ರಿ?
ಯಾರು?
ಎರಡು ಸಲ ಹುಟ್ಟ್ಯಾರ್ರಿ ಅವ್ರಿ.
ಸರ್ ಇರ್ಲಿ, ಒಂದ್ ಸೆಕೆಂಡ್ ಇಲ್ರಿ, ನಾ ಮಾತಾಡ್ತದಮ್ರಿ.
ಈಗ ನಾ
ಈಗ ನೋಡ್ರಿ, ಬ್ರಹ್ಮ ವಿಷ್ಣು ಮಹೇಶ್ವರ ನಾರದನ ಮಾತನ್ನ ಕೇಳಿಕರಿಂದ ಲಕ್ಷ್ಮೀ ಸರಸ್ವತಿ ಇಲ್ಲಿಗೆ ಬಂದಾಕರ ಅವರು ಯಾರೋ ಮೊದಲ ಅನುಸಯನ ಮನೆಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದ್ರು. ಅನುಸಯ ತನ್ನ ಗಂಡನ ಪಾದೋದಕನ್ನು ಹೊಡೆದು ಕೂಸುಗಳನ್ನು ಮಾಡಿ ತೊಟ್ಟಲ್ದಾಗ ಹಾಕಿದಳು. ಇವರು ತಿರುಗಿ ಹೋಗಲಾರಕ್ಕಾಗಿ ಮಾತಾರ ಲಕ್ಷ್ಮೀ ಸರಸ್ವತಿ ಬಂದ್ರು. ಅವಾಗ ಗಂಡನ ಪಾದೋದಕ್ಕೆ ಹೊಡೆದ ಕೆರಿಂದ ಎಬ್ಬಿಸಿ ಕಳಿಸ್ಯಾಳ ನೀವ್ ಹೇಳಿರಿ, ಬರಬರಿ.
ಹಾ ರೀ. ಹಾ ಹಾ
ಇನ್ನ ಸರ್ ಏನ್ ಮಾತಾಡಿದ್ರು, ಅವರು ಹೊಳ್ಳಿ ಹೋಗೇ ಇಲ್ಲ. ಅವಾಗ ಪ್ರಕೃತ ದೇವಿ ಇದ್ದಕ್ಕೆ ಮತ್ತೆ ಮೂರು ಮಂದಿನ ಸೃಷ್ಟಿ ಮಾಡಿಕರಿಂದ ಅವರು ತೊಟ್ಟಿಲ್ದಾಗಿದ್ದವ್ರು ಮೂರು ಮಂದಿ, ಇವ್ರು ಮೂರು ಮಂದಿ, ಆರು ಮಂದಿ ಕೂಡಿ ಒಂದು ಜಾಗನಾಗ ಭೇಟಿಯಾಗ್ಯಾರ ಹಿಂಗ ಅವ್ರು ಮಾತಾಡಿದ್ರು. ಸರ್ ದಯವಿಟ್ಟು ನೀವು ತಪ್ಪು ತಿಳ್ಕೊಬೇಡ್ರಿ, ಇದು ಪ್ರಶ್ನೆ ಆಗಾಕಲ್ರಿ. ಒಂದ್ ಮಾತು ಹೇಳ್ತೇನೆ ಕೇಳ್ರಿ, ಪ್ರಶ್ನೆ ಆಗಂಗಿಲ್ರಿ.
ಇಲ್ಲ. ಹಾ ಹೇಳಿ.
ಇದು ವಾದ ಮತ್ತು ಪ್ರತಿವಾದಕ್ಕ ಅಂದ್ರೆ ಹಿಂಗ ನೀವು ಎಬಿಸ್ಯಾರ ಹತ್ರ ಹೇಳ್ತಿರ್ಕರೆ ಎಬ್ಸಿಲ್ಲ ಅಂತ ನಿಮ್ದು ಸ್ಟೇ ತಂದಿರಿ, ನಾವು ಒಪ್ಕೋತೀನಿ. ಸ್ಟೇ ಅದಕ್ಕೆ ತಗೊಂಡ್ ಬರೀ ಬೇಡ ನಂಗಿಲ್ಲ.
ಹೌದು. ಹಾ
ನೋಡ್ರಿ, ಈ ಕಡೆ ನಮ್ ಕಡೆ ಭಾಗದಾಗ ನಾನೇನ್ ಕಲ್ತಾವಲ್ಲ, ಓದಿದವನು ಅಲ್ಲ. ಪಾದೋದಕ್ಕ ಹೊಡೆದ ಕಿರಂದ ಎಬಿಸ್ಯಾಳತನು ಬರ್ದಾರ. ಇನ್ನ ಅವ್ರು ಎದ್ದು ಹೋಗಿಲ್ಲ, ಮತ್ ಮೂರು ಮಂದಿ ತಯಾರಾಗ್ಯಾನ ಆಗ್ಯಾರತನು ಬರ್ದಾರ. ಹಿಂಗೂ ಬರ್ದಾರ, ಹಿಂಗೂ ಬರ್ದಾರ. ಯಾರ್ಯಾರು ಯಾವ್ಯಾವದನ್ನ ಓದಿರ್ತಾರಲ್ಲ, ಪಾದೋದಕ್ಕ ಹೊಡೆದ ಕಿರಂದ ಎಬ್ಸ್ಯಾಳತನು ಬರ್ದಾರ.
ಹೌದು
ಇನ್ನು ಮೂರು ಮಂದಿನ ಮತ್ತೆ ಬೇರೆದವರ ಸೃಷ್ಟಿ ಮಾಡ್ಯಾರತನು ಬರ್ದಾರ.
ಹೌದು ಹೌದು.
ಅವರು ಅವ್ರಿಗೆ ಗೊತ್ತಿದ್ದದನ್ನ ಅವ್ರು ಹೇಳ್ಯಾರ. ಅಲ್ಲತ್ತ ನೀವು ಅದ ಇಲ್ಲ, ಅಲ್ಲಿ ಅವರು ಅಲ್ಲೇ ಉಳ್ದಾರ, ಮತ್ ಮೂರು ಮಂದಿ ಬೇರೆ ಆಗ್ಯಾರತ್ತ ನೀವು ಹೇಳಕತ್ತೀರಿ.
ನಮ್ಮ
ಇದು ಪ್ರಶ್ನೆ ಅಲ್ರಿ ಸರ. ಅಂದ್ರೆ ನೀವು ಅದಕ್ಕೆ ಸ್ಟೇ ತಂದಿರಿ.
ಇಲ್ಲ, ನಾ ಸ್ಟೇ ತಂದಿನ. ಅವರು ಅವರು ಅವ್ರು ಸುದ್ದಿ ಮಾಡ್ಬೇಕಲ್ಲ. ಇಲ್ಲ ಹಿಂಗೆ ಆಗಿರುತ್ತೆ, ಅವ್ರ ಮಾತು ಕರೆಕ್ಟ್, ಅವ್ರು ಸುದ್ದಿ ಮಾಡ್ಬೇಕಲ್ಲ ಅವ್ರು.
ಯಾರ್ರಿ ಅವ್ರಿ?
ಹಾ
ಅದೇ ಅವ್ರು ಹೇಳಕತ್ತಾರ ಅಲ್ರಿ ಹಿಂಗ ಏನ ನೀವು ಅವ್ರು ಎದ್ದು ಹೋಗಿಲ್ಲ ಅಂತ ನೀವು ಅನ್ನಕತ್ತೀರಿ, ಬರಬರಿ ಇದಲ್ರಿ.
ಹಾ ರೀ ಹಾ ರೀ
ಅವ್ರಿ ಎಬಿಸ್ ಆ ಪಾದೋದಕ್ಕ ಗಂಡನ ಮತ್ತು ಹೊಳೆ ಪಾದೋದಕ್ಕ ಹೊಡೆದ ಕಿರಂದ ಎಬ್ಸ್ಯಾಳ ಅಂತೇಳಿ ಹಿಂಗೂ ಬರ್ದಾರ್ರಿ.
ಹಾ.
ಹಂಗೂ ಬರ್ದಾರ. 18 ಮಹಾಪುರಾಣಕ್ಕೆ ಬೆನ್ ಹತ್ತಿದ್ರ ರೀ, ಗದಲ್ ಬಾಳ ಅದ ರೀ.
18 ಮಹಾಪುರಾಣ ನಾವು ಮತ್ತವ್ರು ಕೇಳಿದ್ದು ಮಾತಾಡಿದೆ ಕೇಳಿ ಮಾತಾಡಿ. ನಾವು ಪುರಾಣ ಓದೋರಲ್ಲ, ನಮ್ ಹಾಲ್ ಮತನೇ ಓದಕ್ ಇಲ್ಲ. ನಾ ಸ್ವಂತ ಹಾಡೋದನ್ನು ಮಾತಾಡೋದನ್ನ ನನಗೆ ಅಷ್ಟಕ್ಕೆ ಟೈಮ್ ಇಲ್ಲ.
ಆದ್ರೂ ಸಹಿತ ಒಂದ್ ಮಾತು ಹೇಳ್ತೀನಿ, ಇದು ನೀವು ಇದು ಇದು ಪ್ರಶ್ನೆ ಅದ, ನೀವು ಯಾವಾಗ ಹೇಳ್ತೀರಿ ಹೇಳ್ರಿ ಅಂದಿರಿ.
ಹಾ
ಇದು ಮತ್ತೆವಾಗಿ ಹೇಳ್ತೀರಿ, ಹೇಳ್ರಿ ಅಂದಿರಿ.
ಅಂದೇನ್ರಿ.
ಹಾ, ಹೌದೇನ್ರಿ?
ಹಾ.
ಆದ್ರೆ ಇದು ನಾ ಏನ್ ಹೇಳಿನ್ರಿ ಅವ್ರಿಗೆ, ನೇರವಾಗಿ ಮಠ ಮನೆಗೆ ಹಚ್ಚಿ ಪ್ರಶ್ನೆ ಕೇಳತ್ತೆ ಅವ್ರಿಗೆ ಹೆಂಗ್ ಹೇಳಿನ್ರಲ್ಲ, ನಾ ಇನ್ನ ಪ್ರಶ್ನೆ ಬ್ಯಾಡ ತಿಳ್ಕಿರ ನಿನ್ನ ಮುಕ್ತಾಯಿಗೆ ಬಂದದ ಸಮಯಕ್ಕ ಬ್ಯಾಡ ಅಂತೇಳಿ ನಾ ಸುಮ್ಮ ಆಗಾಕತ್ತಿದ್ರಿ.
ಹಾ.
ಅದು ಪ್ರಶ್ನೆ ಆಗಲ್ರಿ. ಒಂದ್ ಮಾತು ಹೇಳ್ತಾನ.
ಈಗೇನ್
ಯಾಕಂದ್ರೆ ಯಾರ ಕಡೆ ನಾನು ಎತ್ತಿ ಹಿಂಗ ಮಾತಾಡಲ್ಲ.
ಇಲ್ಲ, ನೀವು ಎಲ್ಲರಿಗೂ ಅಟ್ಟೆ ಯಾರ ಕಡೆ ಎತ್ತಿ ಮಾತಾಡೋಂತ ನಾವು ಇಲ್ರಿ. ಕರೆಕ್ಟ್ ಇದ್ದಿ ಕರೆಕ್ಟ್ ಅಂತ ಹೇಳಕ್ ನಾವು ಒಪ್ಕೊಳಕ ನಮ್ದೇನ ಅಭ್ಯಂತರ ಇಲ್ಲ ಸರ್. ಇದ್ದಕ್ಕಿದ್ದಾಗ ಹೇಳಿದ್ರೆ ಎಲ್ಲ ಒಪ್ಕೋತಾರೆ, ಒಪ್ಕೊಳಬೇಕಾತ. ಅದನ್ನ ಹೇಳಕ್ ಹೋಗ್ಬೇಡ್ರಿ ನೀವು ನನಗ.
ಸರ, ಒಂದ್ ಮಾತು ಹೇಳೇನ್ರಿ?
ಹಾ ರೀ.
ಈಗ ನೀವೇನ ನೀವು ಓದಿಲ್ಲ, ನೀವು ಕೇಳಿ ಹೇಳಿದ್ರಿ ನೋಡ್ರಿ.
ಹಾ.
ನಾನು ಕೇಳಿ ಹೇಳಿನ್ರಿ ಖೈಮ. ಯಾಕಪ್ಪ ಅಂತ ಸೊನಾಳ ಗೌಡ್ರು ತಿರ್ಗಾಡ್ದನು ಹೋಗನ್ರಿ ನಾ. ನೀವು ಒಂದ್ ಮಾತು ಇಲ್ರಿ, ಎಲ್ಲ ಪ್ರತಿಯೊಂದು ಯೂಟ್ಯೂಬ್ ಏನ್ ಹೇಳ್ಯಾರ ನೋಡ್ರಿ, ಎಬಸ್ಯಾರ ಅಂತ ಹೇಳಿ ನಮಗೂ ತಿಳ್ಕೊಸ್ ಹೇಳ್ಯಾರ್ರಿ.
ಅದು ಹೊರಗಿಂದ ಹೊಟ್ಟೆ ತರ. ಹೊರಗಿಂದ ಇಲ್ಲ, ಇಲ್ಲ.
ನಮಗೂ ಗೊತ್ತೇ ಮಾತ್ರಿ. ನೀವ್ ಏನ ಎಬ್ಸಿರತ್ ನೀವು ನೀವು ಹೇಳ್ತೀರಿ ನೋಡ್ರಿ. ಎಲ್ಲಿ ನಾನು ಕೇಳಿನ್ರಿ, ನೀವ್ ಹೆಂಗ್ ಕೇಳಿ ನಾನು ಹಂಗ ಕೇಳಿನ್ರಿ. ಯಾಕಪ್ಪ ಅಂತ ಹೊಳ್ಳಿ ಪತಿಯ ಪಾದದಕ್ಕ ನೀರು ಹೊಡೆದಾಕರ ಆಡುವಂತ ಕೂಸುಗಳು ಹೊಳ್ಳಿ ಎದ್ದಾರ, ದೊಡ್ಡವರಾಗಿರೋ ಹೊಳ್ಳಿ ಅವಾಗ ಅವ್ರು ಬ್ರಹ್ಮ ವಿಷ್ಣು ಮಹೇಶ್ವರ ತಮ್ಮ ಗಂಡಗಳಿಗೆ ತಾವು ಗೊರ್ತ್ ಹಿಡ್ದಾರ ಅಂತೇಳಿ ಮಾತಾಡ್ಕೊತ ಬಂದಾರ. ನನಗೂ ಅದೇ ಲೆಕ್ಕಿನ ಮೇಲೆ ನಾ ಮಾತಾಡಿ ನೋಡ್ರಿ. ಇದು ಪ್ರಶ್ನೆ ಅಲ್ಲ ಸರ್. ಹಂಗ ಸರ್, ನಿಮ್ಗೆ ಹೆಂಗ ತಿಳಿದೈತ್ರಿ ಇದ? ಹಾ, ಅವ್ರ ಒಪ್ಪ ತಯಾರಿಲ್ಲಲ್ಲ. ಹಾ, ಅದ ಅವ್ರ ಕೂಡ ನೀವು ಏನ್ ಮಾಡ್ತೀರಿ ಮಾಡ್ರಿ ಸರ್. ಹಾ ರೀ.
ನೀವ್ಯಾಕೆ ಮಾತಾಡಿ? ಸರ್ ಹೇಳ್ಯಾರ, ವಿಷಯ ಅಲ್ಲ, ಸಂವಾದ ಇದ್ದಲ್ಲ.
ಇರ್ಲಿ, ಅವ್ರು ಕೇಳಿದ್ದು ತಪ್ಪಂದಿರಿ, ಅದು ಉತ್ತರ ನೀವು ತಂದು ಹೇಳ್ರಿ.
ಹಾ, ನಾನು ಬಹಳ ತಂದು ತೋರಿಸ್ತೇನೆ, ಆಯ್ತಿಲ್ರಿ ಸರ್?
ಆಯ್ತು.
ಹಾ.
ಈಗ ಸರ್, ಏನ ಪ್ರಶ್ನೆ ಮಾಡೋದು ಏನ್ ಹಾಡೋದು?
ಬ್ಯಾಡ್ರಿ, ಹಾಡ್ರಿ ಇನ್ನು ಸಾಕು, ಪ್ರಶ್ನೆ ಸಾಕಡಿದು. ಯಾಕಂದ್ರ ರೀ, ನಾವ್ ಒಂದ್ ಮಾತು ಹೆಂಗಂದ್ರ ರೀ, ಆ ಬಿಜಾಪುರ ಭಾಗದೊಳಗ ಯಾಕಂತ ಕೇಳಿದ್ರ ಸಿದ್ಧಾಟಿಗೆ ಒಳಗ ಮುತ್ಯ ಮಾಳಿಂಗರ ಯೋಗಿನಾಥ ಅಂಶದ ಮುತ್ಯನ ಸಿದ್ಧಾಟಿಗೆ ಜಾಡಿ ಎತ್ತಿ ಹಾಡ್ಲಾಕ ಮಾತಾಡ್ಲಾಕ ಆ ಕಡೆ ಒಳ್ಳೆ ಕಲಾವಿದರ ಅಡಕಾಗಿರ್ತಕ್ಕಂಥ ವಿಷಯನ ಹುಡುಕಿ ಕಡೆ ನಮ್ಮ ಭಾಗಕ್ಕ ಹರದೇಶಿ ನಾಗೇಶಿಯನ್ನ ಬಿಟ್ಟ ಈ ಮಾರ್ಗದ ಬೆನ್ನ ಹತ್ತಾಕ ಒಂದು ಅನುಕೂಲ ಮಾಡಿ ಕೊಡ್ತಾರ ಅಂತ ಹೇಳ್ಕಿರಿಂದ ಅಡಕಾಗಿರ್ತಕ್ಕಂಥ ವಿಷಯನ ಹುಡುಕಿ ಈ ನಮ್ಮ ಹಾಲು ಮತ್ತು ಧರ್ಮದೊಳಗ ಇಂಥ ಇತಿಹಾಸದ ಇದನ್ನ ಬಿಟ್ಟು ನಾವು ಸುಮ್ಮನೆ ಇದಕ್ಕೆ ಬೆನ್ನ ಹತ್ತಿದೀವು, ಇದು ಆಗ್ಬಾರ್ದಪ್ಪ, ನಾವು ಅದೇ ಕೇಳೋನು, ಅದೇ ಮಾತಾಡೋನು, ಅದನ್ನೇ ತರಿಸೋನು, ಅದೇ ಮಾರ್ಗಗಳನ್ನ ಅಂತ ಹೇಳಿ ನಾವು ಇದರೊಳಗನ ಭಾಗಿಯಾಗೋಣ ಅಂತ ತಿಳ್ಕೊಂಡು ಈ ಕಡೆ ಜನ ಉದ್ಧಾರ ಆಗಂಗ ನೀವು ಮಾತಾಡ್ರಿ, ಹೇಳ್ರಿ, ಕೇಳ್ರಿ ಅಂತ ಹೇಳಿ ನಮ್ದು.
ಹಾ.